ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಈರುಳ್ಳಿ ರಾಶಿಗೆ ನುಗ್ಗಿದ ಕಾಲುವೆ ನೀರು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ಶನಿವಾರ ಸಂಜೆ ಸುರಿದ ಭಾರೀ ಮಳೆಗೆ ದೊಡ್ಡ ಕಾಲುವೆ ಉಕ್ಕಿ ಹರಿದ ಪರಿಣಾಮ ಅಪಾರ ಪ್ರಮಾಣದ ನೀರು ಕಾಲುವೆ ಪಕ್ಕದಲ್ಲಿ ಒಣ ಹಾಕಿದ್ದ ಈರುಳ್ಳಿ ರಾಶಿಗೆ ನುಗ್ಗಿ ಅನ್ನದಾತ ಕಷ್ಟಪಟ್ಟು ಬೆಳೆದಿದ್ದ ಈರುಳ್ಳಿ ನೀರಲ್ಲಿ ತೇಲಿ ಹೋಗಿದೆ. ಇದರಿಂದಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಸಣ್ಣ ನೀರಾವರಿ ಇಲಾಖೆ ಕಾಲುವೆ ನಿರ್ಮಿಸಿತ್ತು. ಆದರೆ ಸರಿಯಾಗಿ ನೀರು ಹರಿದು ಹೋಗುವ ವ್ಯವಸ್ಥೆ ಮಾಡದಿರುವುದೇ ಈ ಅನಾಹುತಕ್ಕೆ ಕಾರಣವಾಗಿದೆ. 30-40 ರೈತರು ಈರುಳ್ಳಿ ಕಟಾವು ಮಾಡಿ ಒಣ ಹಾಕಿದ್ದರು. ಆದರೆ ಏಕಾಏಕಿ ನೀರು ನುಗ್ಗಿದ್ದರಿಂದ ಸಾಕಷ್ಟು ಫಸಲು ನೀರಲ್ಲಿ ಹರಿದು ಹೋಗಿದೆ. ಇದಕ್ಕೆ ಸಣ್ಣ ನೀರಾವರಿ ಇಲಾಖೆ ಕಾರಣ. ಆದ್ದರಿಂದ ರೈತರಿಗಾದ ನಷ್ಟವನ್ನು ಇಲಾಖೆ ತುಂಬಿಕೊಡಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, laxmeshwar.
ಈ ಉಳ್ಳಾಗಡ್ಡಿ ಹೊಲದಾಗಿದ್ದ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ. ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ. ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡ್ಬೇಕು.
ರೈತರು ಇದ್ರಂತ ಬೆಳೆದು ಮಳಿ ಇಲ್ದನ ಬೆಳ್ಕೊಂಬಂದು ತಂದು ಹಾಕಿದ್ರಿ. ಕಾಲೇ ನೀರು ಹೊಕ್ಕು ಇದ್ರಂತ ನೀರು ಹೋಗ್ಸ್ಯಾರ. ನಾಳೆ ಮಾರ್ಕೆಟ್ ಕಲ್ಸ ಮಾಲ್ ಇದು ಇದ್ರಂತ ಮಾಡಿದ್ರ ರೈತರು ಏನ್ ಆಗ್ಬೇಕು ಅನ್ನೋದು ಬೇಕಾ.
ವರ್ಷಾನ್ಗಟ್ಲೆ ದುಡಿದ್ರಿ 300-350 ರೂಪಾಯಿ ಪಗಾರ ಕೊಟ್ಟು ಈ ನೀನು ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?